ಯಾಕೆ ಯಾಕೆ ಬರೋಕೋದೆ?
ಬನ್ನಿಲಿ ಬನ್ನಿಲಿ ಬನ್ನಿಲಿ, ಹೊಸ ಮಾತಾಡ್ಬೇಕು.
ಓ ಸರಿ ಬಿಡು, ಯಾಕೆ ಬರೋಕೋದೆ ಈಗ? ಅವೇನು ಗೊತ್ತಾದ, ನಾಷ್ಟ ಗಿಷ್ಟ ಮಾಡ್ಕೊಡ್ವೆ ಅಲ್ಲಿ.
ಮಾಡ್ಬಿಟ್ಟು ಬಂದಕಂದ್ ಬನ್ನಿಲಿ.
ಹಾಂ ಬಂದೆ ಬಂದೆ ಇರು. ಏನು?
ಏನೂ ಇಲ್ಲ, ಹೊಸಿ ಮಾತಾಡ್ಬೇಕಾಗಿತ್ತು. ಮನೇಲಿ ಮಾತಾಡೋ ಮಾತಲ್ಲ, ಅದಕ್ಕೆ ಬಂದೆ. ಇಲ್ಲಿ ಮಾತಾಡ್ಬಿಟ್ಟು ಹೋಗೋದ ಅಂದ್ಬಿಟ್ಟು.
ಏನದು? ಅದೇನು ಮಾತಾಡು?
ಅಲ್ಲಕನ್ ಮರೆಯ, ಈಗ ಮನೆಗೆ ಬಂದವ್ರನ್ನ ಹೆಂಗೆ ಮಾತಾಡ್ಸ್ಬೇಕು? ಮಾತಾಡ್ಸ್ಬೇಕು ಮಾತಾಡ್ಸ್ಬೇಡ್ದು ಹೇಳು ಮತ್ತೆ.
ಯಾಕೆ, ಯಾರು ಮಾತಾಡ್ಸಿಲ್ಲ?
ಯಾರೇ ಆಗಲಿ ಮನೆಗೆ ಬಂದವ್ರನ್ನ ಮಾತಾಡ್ಸ್ಬೇಕು ಮಾತಾಡ್ಸ್ಬೇಡ್ದು ಅಷ್ಟು ಹೇಳಿ ನೀವು.
ಮಾತಾಡ್ಸ್ಬೇಕು, ಮನೆಗೆ ಬಂದವ್ರನ್ನ ಮಾತಾಡ್ಸ್ಬೇಡಿ ಅಂತ ಅಂತಿದ್ದ. ಯಾರು ಮಾತಾಡ್ಸ್ನಿಲ್ಲ? ಯಾರು ನಿನ್ನ ಮಗ ಮಾತಾಡ್ಸ್ನಿಲ್ವಾ?
ಹಾಂ, ಯಾರಕ್ಕೆ ನೀವು ಮಾತಾಡ್ಸ್ನಿಲ್ಲ ನೀವು? ನಮ್ಮ ಅತ್ತಿಗೇನು ತಿನ್ನಗತ್ತಿಲ್ದಾನೆ ಗತ್ಕೆಟ್ ಬಂದಿದ್ಲ, ಯಾಕೆ ನೀವು ನಮ್ಮ ಅತ್ತಿಗೆ ಮಾತಾಡ್ಲಿಲ್ಲ ನೀವು?
ಅದಕ್ಕೆ ಯಾರಲೇ ಈ ಗಂಗೆ ಗಂಗಕ್ಕೂ ನಾನು ಮಾತಾಡ್ಸ್ನಿವ ನಾನು ಹಂಗಂತ?
ಗಂಗಾಕು ನೀವು ಮಾತಾಡ್ಸೋರಿ ಕಣಪ್ಪ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಗಂಗಾಕುನಲ್ಲ, ನೀವು ಇವ್ರು ಮಾತಾಡ್ಸಿದ್ರ ಅಂತ ಅಂದಿದ್ದು ನಾನು. ಗಂಗಾಕುನ್ ಮಾತಾಡ್ಸೋದ್ರಿ ಅಂತ ಗೊತ್ತು, ಕಮಲೆ ಎತ್ಕೆ ಮಾತಾಡ್ಸಿದ್ರೆ ಹೇಳಿ.
ಅವಳನ್ನೇನು ಮಾತಾಡ್ಸೋ ನಾನು? ಇದೊಳೆ ಸರಿ ಆಯ್ತು ನೀನು ನೋಡು. ನನಗೆ ನಿಜವಾಗ್ಲೂ ಅವಳು ಕಂಡ್ರೆ ನಾಚಿಕೆ ಆಯ್ತದೆ ನನಗೆ, ಗೊತ್ತಾ? ಮಾಡಬಾರ್ದಲ್ಲ ಮಾಡಿಬಿಟ್ಟು ಮನೆ ಹಾಳು ಮಾಡಿಬಿಟ್ಟು. ಅಲ್ಲ ನೀನೇನು ಹೊಲ್ಕೋಬೋದು, ನೀನು ಅವಳು ಮಾಡಿರೋ ಅನ್ಯಾಯ ಮೋಸ, ಅವಳು ಏನು ಮಾಡಿದಳು ಅವೆಲ್ಲ ನೀನು ಮರೀಬೋದು. ನಾನಂತೂ ಯಾವುದೇ ಕಾರಣಕ್ಕೂ ಮರೆಯಕ್ಕಿಲ್ಲ. ನಾನು ನೀನಲ್ವಲ್ಲ ಮರ್ತ್ಕೊಂಡಿರೋಕ್ಕೆ. ಅಲ್ಲ ನಿಮ್ಮ ಅಣ್ಣ ಸಾಯಕ್ಕೆ ಅವಳೇ ಕಾರಣ, ಅವೆಲ್ಲ ಗೊತ್ತಿದ್ದು ನೀನು ಅವಳನ್ನ ಕರಿಬೇಕಾಗಿತ್ತ ಮದ್ವೆಗೆ ನೀನು? ಹಾಂ, ಕರ್ದುಟ್ಟು ಬಂದಿತ್ತಾನೆ, ಯಾಕೆ 3 ದಿವ್ಸ ಮುಂದೆ ಕರ್ಕೊಂಬಂದಿದ್ದೆ ಅವಳನ್ನ? ಎಲ್ಲ ನೋಡಲಿ ಅಂತವ, ಆಡ್ಕೊಳ್ಳಿ ಜನ ಅಂತವ. ಅವಳು ಒಂದೊಂಥರ ಆಡಿದಾಳೆ, ಅವನು ಯಾವನ್ನ ಕಟ್ಕೊಂಡು ತಾಲಿ ಕಟ್ಸ್ಕೊ ಹೋಗಿ 6 ತಿಂಗಳು ವರ್ಷ ದುಡ್ಡು ಬಂದವಳನ್ನ ಅದಕ್ಕೆ ಅನ್ಕೊಂಡು ನೀನು ಥೂ ನಾಚಿಕಾಯ್ಕು ನಿನ್ನ ಜನ್ಮಕ್ಕೆ ನಿನಗೆ. ಯಾಕೆ ಇದು ಮಾತಾಡ್ಬೇಕು ಅವ್ಳ ನಾವು? ಯಾಕೆ ಮಾತಾಡಬೇಕು? ಅವನು ಯಾವನ MD sir ಅಂದ್ಕೊಂಡು ಅವ್ನ ಕೂಟ ಎಲ್ಲ ಹೋಗಿ ಒಂದು 6 ತಿಂಗಳು ವರ್ಷ ಇದ್ಬಿಟ್ಟು ಬಂದಿರೋಳನ್ನ ಅದಕ್ಕೆ ಅದಕ್ಕೆ ಅನ್ಕೊಂಡು ನೀನು ಮಾಡೋಕ್ಕೆ ಹಸಿಲಕತ್ಬಿಟ್ಟು ನಿನ್ಗೂ.
ಈಗ ನೋಡಿ, ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ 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 ಅನ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ? ಏನ್ರಿ ಪ್ರಯೋಜನ? ಏನು ಪ್ರಯೋಜನ ಹೇಳಿ ನೀವೇ. ಚಂದ್ವ ನೀವು ಮಾತಾಡ್ತಿರೋ ಮಾತು ಚಂದ್ವ್ರಿ. ಈಗ ಆಗಿದಾಯ್ತು ಹೋಗಿದಾಯ್ತು, ಏನು ಮಾಡೋಕ್ಕಾಗದು, ಏನೋ ಹಣೆ ಬರೈತು ಆಯಿತು. ಈಗ ಅಣ್ಣ ಸತಿ ಹೆಚ್ಚು ಕಮ್ಮಿ ಇಷ್ಟು ವರ್ಷ ಆಯಿತು. ಹಾಂ, ಇಷ್ಟು ವರ್ಷ ಆದರೂ ಅವಳು ಹೆಂಗಿದ್ದಳು? ಕೂಲಿ ಮಾಡ್ಕೊಂಡಿದ್ರು ನಿಯತ್ತಾಗಿ ಹೆಂಗೋ ಹೋಯ್ತಾವಳು ತಾನೆ, ಏನು ಮಾಡ್ಬಾರ್ದು ಕೆಲಸ ಮಾಡ್ತಿದ್ದಾಳೆ. ಈಗ ಈಗಲೂ ಕರ್ಕೊಂಡು ಹೋಗಿ ನಿಂತವ್ ನಾನು MD sir ಹೋಯ್ತಿದ್ದಾಳೆ. ನಾನು ಮಾಡಿದ ತಪ್ಪಾಯ್ತು ಅನ್ಕೊಂಡು ಅವಳು ಎಲ್ಲರೂ ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ಕೂಲಿ ಕೆಲಸ ಮಾಡ್ಕೊಂಡು ಇರಬೇಕು ಅನ್ನೋ ಅವಶ್ಯಕತೆ ಇದ್ದಿದ್ದಿಲ್ಲ. ಬದಲಾಗ ಅವಳು ತಾನೆ, ಬದಲಾದವ್ರಿಗೊಂದು ಅವಕಾಶ ಮಾಡ್ಕೊಡ್ಬೇಕು ಹೊರತು ಆಗ ತಪ್ಪು ಮಾಡಿದಿ ಆಗ ತಪ್ಪು ಮಾಡಿದಿ ಅನ್ಕೊಂಡು ಹೇಳಿದ್ನೇ ಹೇಳ್ಕೊಂಡು ಹೇಳಿದ್ನೇ ಹೇಳ್ಕೊಂಡು ಇವತ್ತು ಒಳ್ಳೆಯರಾಗಿರೋನು ಕೆಟ್ಟಾರಿಗೆ ಹೇಳಿದ ಯಾರು ಹೇಳು? ನಾವುಗಳೇ ತಾನೆ. ಹಾಂ, ಎಲ್ಲರೇ ನಾವು ಒಳ್ಳೆ ರೂಟಲ್ಲಿ ಹೋಗಿ ಇಲ್ಲಿ ಗಂಟೆ ಆಗಿದ್ದಾಯ್ತು, ಇನ್ನು ಮುಂದಕ್ಕೆ ಒಳ್ಳೆ ದಾರಿಲಿ ಹೋಗಿ ಅಂತ ಒಂದು ಒಳ್ಳೆ ದಾರಿ ನಾವು ತೋರಿಸ್ಬೇಕು. ಅದು ಬಿಟ್ಬಿಟ್ಟು ನೀನು ತಪ್ಪು ಮಾಡಿದೀಯ, ನೀನು ತಪ್ಪು ಮಾಡಿದೀಯ, ನೀನು ತಪ್ಪು ಮಾಡಿದೀಯ ಅನ್ಕೊಂಡು ಹೇಳಿದ್ನೇ ಹೇಳ್ಕೊಂಡು ಹೇಳಿದ್ನೇ ಹೇಳ್ಕೊಂಡು ಇರ್ಬಾರ ತಪ್ಪು ಮಾಡಂಗೆ ನಾವೇ ಅವಕಾಶ ಮಾಡ್ಕೊಡ್ಬೇಕು. ಹಾಂ, ಹೇಳ್ರಿ ನೀವೇ, ಮಾತಾಡ್ರಿ ನೀವು. ಸರಿಯಾ ನೀವು ಬುದ್ಧಿ ಕಲ್ತಿರೋದು ನೀವು ಮಾತಾಡ್ತಿರೋ ಮಾತು ಸರಿಯಾ ಹೇಳಿ? ನನ್ನ ಮಾತಾ ಕೇಳಿ ನೀವು. ಇನ್ನೊಂದು ಸತಿಯ ಯಾವಾಗ ಬಂದರು ಆ ಥರವ ನೀವು ಮಾತಾಡಕ್ಕೆ ಕೂಡ್ದು. ಈಗ ಮದುವೆ ಅಟ್ಟಿಂದನೇ ಹೋದ್ಲು ಪಾಪ, ಆ ಪಾಟಿಯ ನೀರು ದಿವಸವ ಅಲ್ಲಿಗೂ ಹೋಗಳೆ. ರತ್ನಾಕರ್ ಮನೆಗೆ ಹೋಗಿ ಅಲ್ಲೆಲ್ಲ ಕೆಲಸ ಮಾಡಿ ಅಡುಗೆ ಪಾಡಿ ಅಷ್ಟೊಂದು ಓಡಾಡ್ಕೊಂಡು ಅಲ್ಲಿ ಮಾಡಿಬಿಟ್ಟು ದುಸು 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 ಅನ್ಕೊಂಡು ಎಲ್ಲ ಇಲ್ಲಿ ಓಡ್ ಬಂದರು. ಇಲ್ಲುವೆ ತಾನೇ ಅಕ್ಕಿ ಹಾಕಿ ಅಡುಗೆ ಮಾಡಿ ಪಲ್ಯ ಮಾಡಿ 12:20 ತಾನೇ ಅಡುಗೆ ಮುಂದತ್ಕೊಂಡು ಮುಂದೊಳ ವಹಿಸ್ಕೊಂಡು ನಿಂತ್ಕೊಂಡು ಎಲ್ಲ 12:20 ಮಾಡವ್ರೆ. ಅಂಥದ್ರಲ್ಲಿ ಪಾಪ ಅವ್ರನ್ನ ಬೇಜಾರು ಮಾಡ್ಬಿಟ್ಟು ಮದುವೆಟಿಂದನೇ ಹೋಗಂಗೆ ಮಾಡ್ಬಿಟ್ರಲ್ಲ, ಅದ್ಯಾಕೆ ಏನೋ ಏನೋ ಮಾತಾಡ್ತೀರಂತಲ್ಲ ಮದುವೆಟಿಲ್ ನೀವು? ಹಾಂ, ಯಾಕೆ ಹಂಗೆ ಹಿಂಗೆ ಕಿತ್ತೋದ್ಬಿಟ್ಟೆವು ಅಂತೇವ್ರು ಇಂಥವ್ರು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರಂತೆ, ಯಾರಿಗೂ ಒಪ್ಪಿಸ್ತಿದ್ರಂತೆ. ಅವೆಲ್ಲ ಬೇಕಾಗಿತ್ತಾ? ಅವೆಲ್ಲ ಅವಶ್ಯಕತೆ ಇದ್ದದ? ನಡಿಯ ಮನ್ಸ ಹಿಡ್ದನ ಇದ್ದಾನ್ರಿ ಯಾರ್ರೀ? ನಡಿಯ ಮನ್ಸ ಹಿಡ್ದನ ಇದ್ದಾನು? ಯಾರು ತಪ್ಪು ಮಾಡ್ದಾನೆ ಸಾಚವಾಗಿರೋರು? ಹಾಂ, ನೀವು ಈ ಕೆಲಸ ಕಲ್ತಿದ್ದೀರಿಲ್ಲ, ಈ ಬುದ್ಧಿ ಕಲ್ತಿದ್ದೀರಿಲ್ಲ, ಸರಿಯಾ ಸರಿಯಾ ಹೇಳಿ ನೀವೇ.
ಹ್ಞೂ ಕಣಮ್ಮ, ನಿನಗೆ ಅವಳು ಮಾಡಿದ್ರೆ ಸರಿ, ಗನದಲ್ಲಿ ಕೆಲಸ ಮಾಡೋಳಲ್ಲ ಅವಳು. ಅವಳು ಮಾಡಿರೋದು ಸರಿ ಕತ್ ಸುಮ್ಕಿರು ನಿನಗೆ. ನಾವು ಮಾಡೋದು ಸರಿಯಾಗಿದ್ದದು ನಿನಗೆ, ನಾವು ಮಾಡಿರೋದು ಸರಿಯಾಗಿಲ್ಲ ನಿನಗೆ. ಅವಳು ಮಾಡಿರೋ ಗನದಲ್ಲಿ ಕೆಲಸ ಮಾಡೋಳಲ್ಲ, ಅದೇ ಸರಿಯಾಗಿರೋದು. ಒಲೆಲೇ ಒಲೆ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ನಮಗೂ ಹತ್ತಿ ಬೇಯ್ತದೆ ಗೊತ್ತಾ? ನಮ್ಗೆ ಎಷ್ಟು ಕೋಪ ತಕ್ಕಿಲ್ಲ ಹೇಳ್ತಿ ಹೇಳ್ತಿರ್ಗೋಬ. ಅವಳಿಂದ ನಾವು ತಲೆ ಎತ್ಕೊಂಡು ತಿರ್ದಂಗೆ ಮಾಡ್ಬಿಟ್ಲು. ಈಗ ಅವಳನ್ನ ಮನೆ ಒಳಗೆ ಸೇರಿಸ್ಕೊಂಡು ಏನು ದೊಡ್ಡ ಗನದಲ್ಲಿ ಕೆಲಸ ಮಾಡೋಳಲ್ಲ ಅಂದ್ಬಿಟ್ಟು ಅವಳನ್ನ ಬಾವ್ಸ್ಕೊಂಡು ಬಾವ್ಸ್ಕೊಂಡು ಕೂತ್ಕೋಬೇಕಾ?
ಕರ್ದಿ ಬಾವಣಿಸಿ ಅಂತ ನಾನು ಹೇಳಿಲ್ಲ ನಾನು, ಆಯ್ತಾ? ನಾಲ್ಕರಂತೆ ಮದುವೆಗೆ ಬಂದಾಗ ನೀವು ಈಗ ಬಂದ್ರ ಅಂದ್ಬಿಟ್ಟಿರಿ, ಬಾಯಿ ಸೇದೋಯ್ತಿತ್ತಾ? ಸೇದೋಯ್ತಿತ್ರಿ? ಆಯ್ತು, ಏನು ಬುದ್ಧಿ ಕಲ್ತಿದ್ದೀರೋ ಕಾಣಪ್ಪ. ನೀವು ಕುಡಿತಿದ್ರಿ, ಕುಡಿಯೋದು ಬಿಟ್ಟು ಚೆನ್ನಾಗಿದ್ದೀರಿ. ಈಗ ನೀವೇನು ಕುಡಿತಿತ್ತಿಲ್ವಾ? ನೀವೇನು ಕುಡಿತಿತ್ತಿಲ್ವಾ ಹೇಳು? ಅದು ತಪ್ಪಲ್ವಾ? ಯಾವ ಥರ ಮಾಡಿದ್ರು ತಪ್ಪೇ ತಪ್ಪು ತಾನೇ ಹೇಳಿ ನೀವೇ. ಈಗ ಕುಡಿಯೋದು ಬಿಟ್ಟುಟ್ಟಿದ್ದೀರಿ ನೀವು. ಕುಡಿತಿದ್ರು ಕುಡಿತಿದ್ರು ಅಂತ ಹಳೆದ ನಾನು ಹೇಳ್ಕೊಂಡು ಕುತ್ಕೊಂಡಾಗ ನಿಮ್ಗೆ ಹೆಂಗೆ ಅನ್ಸೋದು? ಹೆಂಗೆ ಅನ್ಸೋದು ಹೇಳು? ಹುಚ್ಚು ಬಂದಂಗೆ ಹಾಕಿಲ್ವಾ? ಹಂಗೆ ಅಂತರ್ಗುವೆ ಏನೋ ಒಂದು ಆಯಿತು ಹೋಯ್ತು ಅನ್ಕೊಂಡು ತಪ್ಪಾಯ್ತು ಅನ್ಕೊಂಡು ಈಗ ಸರಿ ದಾರಿಲಿ ನಡೀತಾಳ್ತಾನೆ, ಅವ್ರಿಗೊಂದು ಅವಕಾಶ ಮಾಡ್ಕೊಡ್ಬೇಕು, ಇಲ್ಲ ಹಿಂಗೆ ಮಾತಾಡ್ಬೇಕೀಗ?
ಏನು ಮಾಡ್ಬೇಕೀಗ ಅಂತ ಈಗ ಏನು ಮಾಡೋಣ ಹೇಳು?
ನೀವೇನು ಮಾಡಿರೋ ಬಿಟ್ಟಿರೋ ನನಗೆ ಗೊತ್ತಿಲ್ಲ. ಕರ್ನಾರೆಗೂ ಬರೋಕಿಲ್ಲ ಅಂದ್ಬಿಟ್ಟು ಹೋಗೋಳು ಅವಳು, ಆಯ್ತಾ?
ತಂದಾಕ್ಬಿಟ್ಟು ಹೊಂಟೋದ್ಲ ಇಲ್ಲೇ ನೋಡು. ಅವೆಲ್ಲ ಹೇಳ್ಬಿಟ್ಟು ಹೋಗ್ತಾರೆ ಅಂತಿತ್ತು. ಹೋಗೋಕೆ ಇಷ್ಟ ಇದ್ರೆ ಅವಳು ಹೋಗ್ಬೇಕಾಗಿತ್ತು. ಅದು ಬಿಟ್ಟು ಟೊಂಟಾಕಂತದ್ದು ಏನಿದ್ದದು? ಗಂಡು ಎತ್ತು ಯಾಕೆ ನೆಮ್ಮದಿಗಿದ್ದಾರೆ ಅಂದ್ಬಿಟ್ಟು ತಂದಾಕ್ಬಿಟ್ಟು ಹೋದ್ಲೇನೋ ಅಲ್ವಾ?
ನೋಡು, ಅವಳು ನನ್ನ ಕುಟ್ಟಿ ಹೇಳಿದ, ನಿನ್ನ ಗಂಡ ಹಿಂಗೆ ಅಂದಲ್ಲವ ಅಂತ. ಅವಳು ಪಾಪ ಇಲ್ಲದನ್ನ ಮಾತಾಡ್ಬೇಡ್ದು, ಅವಳಂಗೆ ಅಂದಿಲ್ಲ ಸರಿಯಾ? ಅವಳು ನೋಡಿದ್ರೆ ಅದೊಂದು ಮಾತು ಪಾಪ ಅವಳು ನಂಗೆ ಏನೂ ಹೇಳಿಲ್ಲ. ನನಗೇನೋ ಕೆಲಸ ಅದೇ, ನಾನು ಕೆಲ್ಸಕ್ಕೆ ಹೋಗ್ಕೊಂಡಿನಿ ಅಂತ ಹೋಗಿರೋದು. ಸುಮ್ಮನೆ ಇರೋದು ಮಾತಾಡಬೇಕು, ಇಲ್ದೋದೆಲ್ಲನೂ ಮಾತಾಡೋಕೆ ಹೋಗ್ಬಾರ್ದು ಮನ್ಸ, ಸರಿ ರೀ? ಆಯ್ತಾ? ಅವಳು ಏನು ಹೇಳ್ದಾನೆ ಮದುವೆಟಿಂದ ಹೋಗಿದ್ದಕ್ಕೆ ನಾನು ಕೆಂಪಕ್ಕನ ವಿಚಾರಿಸಿದ್ಕೆ ಏನಕ್ಕ ಎಂತಕ್ಕ ಅನ್ನೋದಕ್ಕೆ ಕೆಂಪಕ್ಕನ ಕುಟೆ ಅವಳು ಹೇಳಿರೋದಕ್ಕೆ ನನಗೆ ಕೆಂಪಕ್ಕ ಹೇಳಿದ್ದು ಅಷ್ಟು ಬಿಟ್ಟರೆ ಅದಕ್ಕೆ ಫೋನು ಮಾಡಿಲ್ಲ. ಬೇಕಾದ್ರೆ ನಾನು ಫೋನೇ ಕೊಡ್ತೀನಿ ತಗೊಂಡು ನೋಡಿ. ಫೋನು ಮಾಡಿಲ್ಲ, ಏನೂ ಇಲ್ಲ, ಆಯಿತಾ? ಈಗ ನನಗೆ ಬೇರೆ ಪುರಾಣ ಬೇಡ. ನೀವು ಹೋಗಿ ನೀವು ಕರ್ಕ ಬಂದಿರೋ ಕರ್ನಾರ ಹೊತ್ತಿಗೆ ಇಲ್ವಾ, ಇಷ್ಟ ಇರೋ ಕರ್ಕ ಬನ್ನಿ, ಕಷ್ಟ ಬಿಡಿ. ನಾನು ಹೆಂಗಿರ್ಬೇಕು ಹಂಗಿರ್ತೀನಿ ನಾನು. ನಾನು ಕುಟು ಮಾತಾಡಬೇಡಿ ನೀವು, ನಾನು ಕುಟು ಮಾತಾಡಬೇಡಿ ಕಣ್ರಿ ನೀವು. ನಿಮ್ಮ ಇಷ್ಟ, ನೀವು ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ನಾನೇನೋ ನನ್ನ ಗಂಡ ಭಾಳ ಒಳ್ಳೆಯವನು ಅಂತ ನಾನು ಅನ್ಕೊಂಡಿದ್ದೆ ನಾನು. ನೀನು ಈ ಥರ ಆಡ್ತೀಯ ನಂಗೆ ಗೊತ್ತಿತ್ತಿಲ್ಲ.
ಇದು ಒಳ್ಳೆ ಸರಿ ಐತಲ್ಲ, ಅವಳು ಬರ್ದರ್ ಇರ್ಲಿ ಬಿಡು, ಅವಳನ್ನೇ ಕಾಲು ಕಟ್ಟಕ್ಕೆ ಹೋಗೋದು ನಾನು. ನಿಂದೊಳೆ ಬಂಡಾಟಕ್ಕೆ ದುಂಡಾಟ ಅಂತ ಸರಿ ಆಯ್ತು ಕಲೆ ಬಂಡಾಟ. ಒಳ್ಳೆ ಬಂಡಾಟದ ಮಾತ್ಕೊಳ್ಳೋ ಆಟ್ಕೊಂಡು ಕೂತ್ಕತಿಯಲ್ಲ ನೀನು. ಅವಳು ಬಂದ್ರಷ್ಟು ಬಿಟ್ರಷ್ಟಲೇ ಒಲೆ ಬಂದ್ರು ಬರ್ತಾಳೆ, ಬರ್ದರ್ ಇರ್ತಾಳಂತೆ. ಅವಳಿಂದ ಇಲ್ಲಿ ಏನು ಬೆಳ್ಕರಿಬೇಕಾಗಿಲ್ಲ ಕಣ. ಅವ್ರಿಗೆ ಅಯ್ಯೋ ಅಂದ್ರೆ 6 ತಿಂಗಳು ಆಯ್ಸ್ಕೊಂಬ ಆಯ್ತದೆ. ನಿಮ್ಮ ಅಣ್ಣು ತಿನ್ಕೊಂಡಿದ್ದೀಯ ಅವಳಿಂದವ, ಅರ್ಥ ಮಾಡ್ಕೋ.
ಏನೋ ಅವ್ನು ಹಣೆ ಬರಿತು ಹೋಯ್ತು, ಇನ್ನೇನು ಮಾಡಂಗಿದ್ದದು? ಹಣೆ ಬರಿತು ಹೋದವನು. ಈಗ ಅವ್ನು ಈಗ ಜನ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ಈಗ ಯಾಗೆಲ್ಲ ತಪ್ಪು ಮಾಡಿದ್ಲು ಅಂದ್ರೆ ಈಗ ಇರೋದನ್ನೇ ಯಾರು ಹೆಂಗೆ ಮರೆಯಕ್ಕದದು? ಈಗೆಲ್ಲ ಹಿಂಗೆ ಓಡಾಡ್ಕೊಂಡು ಚೆನ್ನಾಗಿ ಪಾಪ ಮದುವೆ ಮುಂಜೆಗೆಲ್ಲ ಓಡಾಡ್ಕೊಂಡು ಮಾಡಿದ್ಲು. ಹಾಂ, ನಾವು ಕೇಳಿಲ್ಲ, ಕೂಲಿಗೆ ಹೋದ್ರು 10,000 ರೂಪಾಯಿ ತಂದು ಕೊಟ್ಲು ಅವತ್ತು ಚಪ್ಪಲಿ ಸವ. ಹಾಂ, ಯಾರು ಕೊಡ್ತಿದ್ದಾರು? ಯಾರಿಗೆ ಕೊಡ್ತಿದ್ದಾರು? ಕೂಲಿ ಮಾಡ್ಬಿಟ್ಟು 10,000 ರೂಪಾಯಿ ಕೋವ ಏನಾರು ತಕೊಂಬ, ನನಗೆ ಏನು ತರೋಕ್ಕಾಗಿಲ್ಲ. ಏನಾದ್ರು ಜೊತೆಗೆ ದುಡ್ಡು ಜೋಡಿಸ್ಬೇಕಾದ್ರೆ ಒಂದು ಉಂಗುರನೇ ಮಾಡಿಸ್ಕೊಟ್ಟಿಯೋ ಇಲ್ಲ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಒಂದು 10,000 ರೂಪಾಯಿ ದುಡ್ಡು ಕೂಲಿ ಮಾಡಿರೋ ದುಡ್ಡು ಕೊಟ್ಟವಳೆ. ಅದ್ಕಾರ ನೀ ಎತ್ಬೇಡ ಮನ್ಸಂಗೆ.
ಓ, ಅವ್ಳು ದುಡ್ಡು ಕೊಟ್ಟಾಳೆ ಅಂದ್ಬಿಟ್ಟು ಅವಳು ಕಾಲು ಕಟ್ಟಕ್ಕೆ ಹೋಗ್ಬೇಕಾ ನಾನು? ನೀನು ಚೆನ್ನಾಗಂತೀಯ ನೀನು?
ಕಾಲು ಕಟ್ಟು ಅಂತ ಯಾರು ಹೇಳಿದ್ ಮರೆಯ? ಯಾರು ಹೇಳಿದ್ ನೀನು ಕಾಲು ಕಟ್ಟೋಗಿ ಹೋಗಿ ಅಂದ್ಬಿಟ್ಟು? ಹೇಳೋದ್ನ ನಾನು ಕಾಲು ಕಟ್ಟು ನೀನು ಅಂದ್ಬಿಟ್ಟು ಹೇಳೋದ್ನ ಹೇಳು?
ಸುಮ್ಮನೆ ಮಾತು ಬರ್ತದೆ ಅಂದ್ಬಿಟ್ಟು ಮಾತಾಡೋದಲ್ಲ ಲೆಕ್ಕಾಚಾರ ಇಲ್ದಂಗೆ, ಆಯಿತಾ? ನನಗೆ ಹೇಳೋದ ಹೊಸಿ ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ನನ್ನ ತಲೆ ತಿನ್ಬೇಡಿ ನೀವು, ಆಯ್ತು ರೀ? ನಾನು ಹೇಳೋದು ಏನಪ್ಪ ಅಂದ್ರೆ ನಿನಗೆ ನೀನೇನು ಜಾಸ್ತಿ ಮಾತಾಡೋಕ್ಕಿಲ್ಲ ನಾನು. ನಾನು ಮಾತಾಡೋದೇ ಇಷ್ಟು. ನಾನು ಹೋಗಿ ನೀನು ಈಗ ಕರ್ಕ ಬರೋನೋ ಇಲ್ಲ ನೀನು ಕರ್ಕ ಬರೋಕ್ಕಿಲ್ವ ಅಷ್ಟು ಹೇಳು ಸಾಕು, ಜಾಸ್ತಿ ಮಾತ್ಬೇಡ.
ನಡಿಯವಾ, ಆಯಿತು. ಇಷ್ಟೆಲ್ಲ ತಲೆ ಮೇಲೆ ಕುಣ್ಸ್ಕೊಂಡ್ರೆ ಆಮೇಲೆ ಗೊತ್ತಾಯ್ತದ ನಡಿ. ಅವಳು ನಾಯಿ ಬುದ್ಧಿ ಅವಳು ಬಿಟ್ಟಳ ಅವಳು ಹೇಳ್ತೀಯಲ್ಲ ನೀನು, ಅವಳು ತಮ್ಮ ಏನಕ್ಕೆ ಹೋಗ್ಬೇಕಾ? ಬಂದ್ರು ಬರ್ತಾಳೆ, ಬರ್ದರ್ ಇರ್ತಾಳೆ ನೋಡಿ. ಅವಳಿಗೆ ಏನಕ್ಕೆ ಹೋಗಿದ್ದೆ ನಾನು? ಒಳ್ಳೆ ಚೆನ್ನಾಗಿ ಜಗಳ ತಂದು ಮಾಡ್ತಾಳೆ ಒಂದೇಗಳಿಗೆ.
ಅಂದಿದೆಯೋ ಬಿಟ್ಟಿದೆಯೋ ಅದು ನಿನಗೆ ಗೊತ್ತು, ನಿನ್ನ ಆತ್ಮಕ್ಕೆ ಗೊತ್ತು, ನನಗೆ ಗೊತ್ತಾ? ನೀನು ಅಂದಿರೋದು ಬಿಟ್ಟಿರೋದು ನನಗೆ ಗೊತ್ತಾ ಮರಿಯೇ? ನನಗೆ ಅವೆಲ್ಲ ಗೊತ್ತಿಲ್ಲ. ಈಗ ಏನೀಗ ಹೋಗಿ ನೀನು ಕರ್ನಾಟಕ ಅವಳು ಕರ್ಕ ಬಂದಿಯೋ ಇಲ್ಲ ನಾನು ಬರೋಕಿಲ್ಲ, ನಾನು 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 ಓಡಾಡಕ್ಕೂ ಇಲ್ಲ ನಾನು ಅಂತ ಕೂತ್ಕೊತೀನಿ. ನಾನು ನಾನು ಕೂತ್ಕೊತೀನಿ ಕಣ್ಮರೆ, ಮಾಡ್ಕೊಂಡು ನಿನ್ನ ಮಗನ ಕರ್ನಾರ ನೀನು. ನಾನಂತೂ ಕೂಸ್ಕೂಸಿನ ನಾನು ಯಾವ ಕರ್ನಾಟಕ ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ ನಾನು. ಮದುವೆ ಆಗಬೇಕಾಯ್ತು ಆಯಿತು, ಇನ್ನು ಕರ್ನಾರ ಆದಷ್ಟು ಹೋದ್ರಷ್ಟು ನಾನು ಅಂತ ಕೂತ್ಕೊಬಿಡ್ತೀನಿ ನಾನು.
ನಡಿಲೇ, ಮಗನೂ ಊದಿಸ್ಕೊಂಡು ಕುತ್ಕೊಳ್ಳಿವೆ ಅಂತವು ಚಂದ ಕತೆ. ನಡಿ, ಹೋಗ್ಬಿಟ್ಟು ಬರೋದೆ. ನಾನೇನ ನಾನು ಏನಾರು ಬೋದ್ ನಾಡ್ದು ಅವಳಿಗೆ ಇಲ್ದೋದ್ ಬೊಗಳ್ತಾಳ ನಂಗೆ, ಇಲ್ದೋದೆ ನಾನು ಹೇಳಲ್ಲ ನೋಡು, ಗಂಡ ಹೆಂಡ್ತಿಗೆ ಹೆಂಗೆ ಜಗಳ ತಂದು ಬಿಡ್ತಾಳೆ ಅಂತ.
ಅವ್ರೇನು ಜಗಳ ತಂದು ಮುಡ್ಗಿಲ್ಲ, ಅದೇ ಇಲ್ದೋದೆ ನಾನು ಮಾತಾಡಿಯೇ, ಯಾಕಂಗೆ ಮಾತಾಡಿ ಇಲ್ದೋದೆ? ಅವೆಲ್ಲ ಒಳ್ಳೇದ ಮಾತಾಡೋದು? ಇಲ್ದೋದೆ ಮನ್ಸ ಮಾತಾಡಕ್ಕೆ ಹೋಗ್ಬಾರ್ದು, ಸರಿಯಾ? ನನ್ನ ಮಾತ ಕೇಳು ನೀನು. ಜಾಸ್ತಿ ನೀನು ಎಷ್ಟು ಮಾತಾಡಿದ್ರು ಅಷ್ಟೇ, ನನಗೆ ನನ್ನ ಕೋಪ ಹತ್ತಿಸ್ಬೇಡ ನೀನು, ಆಯಿತಾ? ಸುಮ್ಮನೆ ಈಗ ಹೋಗ್ಬಿಟ್ಟು ನಡಿ, ಬನ್ನಿ ಅಂದ್ಬಿಟ್ಟು ನೀನು ಕರಿ, ನಾನು ಕರಿತೀನಿ. ಪಕ್ಕ ಅಂತ ಏನಂದ್ಯೋ ಏನೋ ಗೊತ್ತಿಲ್ಲ, ಒಟ್ಟಿಗೆ ಅವಳು ಬರಂಗೆ ಮಾಡು ಅಷ್ಟೇ. ಅಷ್ಟೊಂದು ಓಡಾಡ್ಕ ಮಾಡ್ಬಿಟ್ಟು ಪಾಪ ಕರ್ನಾಟಕ ಇಲ್ದಂಗೆ ಹೋದ್ಲಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ.
ಓ ಆಯಿತು ನಡಿಯವ, ಕಾಲು ಕಟ್ಕೊಂಡು ಕರ್ಕೊ ಬರೀ ಅಂತ ನನಗೇನು, ಕಾಲು ಕಟ್ಕೊಂಡು ಕರ್ಕೊ ಬರಿವೆ ನಡಿ. ಮಾಡಿರೋದನ್ನು ಮರ್ತು ಬಿಟ್ಟಿದ್ದೆ ಕತೆ ಅವಳು.
ಇವಾಗ ಕರ್ಮ ಧರ್ಮ ಅವ್ರು ಹೊಟ್ಟು ಅಂತಾರೆ ಬಿಡೋ ಮರೆಯ, ಅವ್ರು ಮಾಡಿದ ಕರ್ಮ ಅವ್ರು ಉಣ್ಲಿ ಬಿಡು, ತಲೆ ಕೆಡ್ಸ್ಕೊಂಡಿಯೇ. ಯಾರೇ ಬಂದರು ಅಷ್ಟೇ, ಅವ್ರು ಎಂಥವ್ರೇ ಆಗಿರಲಿ, ಅವ್ರಿಗೆ ಏನು ಸಲ್ಬೇಕಾದ ಗೌರವ ಕೊಡೋ ಜವಾಬ್ದಾರಿ ನಮ್ಮದು, ತಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನೀನು ಇನ್ನೊಂದ್ಸತಿ ಈ ಥರ ಮಾತ್ರವೇ ಹಂಗ್ಸೋದು ಪಂಗ್ಸೋದು ಬೇಜಾರು ಮಾಡೋದು ಮಾಡಕ್ಕೆ ಕೂಡ್ದು. ಈಗ ನೋಡಿ ಹೆಂಗೆ ಹೊಟ್ಟೋದ್ಲು ಚಂದ್ವ, ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ಸರಿ ನಡಿಲೇ, ಓಲೆ ರೆಡಿ ಆಗೋಲೆ, ಎಷ್ಟೊತ್ತು ರೆಡಿ ಇದೆಯಲ್ಲೇ?
ಇನ್ನೇನು ರೆಡಿ ಆಗಬೇಕು, ನಡೀರಿ ಓಟ್ ಬರೋದ.
ನಾಷ್ಟ ಗೀಷ್ಟ ಮಾಡಿತಾ?
ಅಯ್ಯೋ ಅವೇನ ಕೈಲಿ ಹಾಕಿ ಹೀಗೆ ಮಾಡ್ಸಿದ್ ನಾಷ್ಟವ, ನಾನೇ ಎದ್ದಿದ್ದು ಆಸೆ ಕೊಟ್ಟೆ ತಿನ್ಲು.
ಸರಿ ಸರಿ ಆಯಿತು ನಡಿ, ಓಟು ಬರೋಕತ್ತದ ಅದೇನು ಹೇಳ್ಬಿಟ್ಟು.
ಸರಿ ಬನ್ನಿ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.